ಬಿಜೆಪಿ ಸರ್ಕಾರಕ್ಕೆ ಸರ್ಕಾರಕ್ಕೆ ಸರ್ಕಾರ.
ಅಚ್ಚೆ ದಿನ ಏನಾಯ್ತು? Hello mister Modi, hello mister Modi, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಮೋದಿ ಮೋದಿ ಏನ್ ಕೊಟ್ರು? ಮೋದಿ ಮೋದಿ ಏನ್ ಕೊಟ್ರು? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಭ್ರಷ್ಟ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ.
ಧಿಕ್ಕಾರ, ಧಿಕ್ಕಾರ. ಪೆಟ್ರೋಲ್ ಡೀಸೆಲ್ ದರ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ.
ಚಿಕ್ಕಬಳ್ಳಾಪುರ ಜಿಲ್ಲಾ ಯುವ ಕಾಂಗ್ರೆಸ್ ವತಿಯಿಂದ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಬಿಜೆಪಿ ವಿರುದ್ಧ, ಕೇಂದ್ರ ಸರ್ಕಾರದ ವಿರುದ್ಧ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ವಿಚಾರ ಏನಂತಂದರೆ, ಈಗಾಗಲೇ ನಮ್ಮ ಕಾಂಗ್ರೆಸ್ ಸರ್ಕಾರ ಇರಬೇಕಾದ್ರೆ 550 ರೂಪಾಯಿ ಇದ್ದಿದ್ದು ಗ್ಯಾಸ್ ಸಿಲಿಂಡರ್ ಬೆಲೆ ಇವತ್ತು ಗಗನಕ್ಕೇರಿಸಿದ್ದಾರೆ. ಹಾಗೆ ನಮ್ಮ ಪೆಟ್ರೋಲ್ ಹಾಗೂ ಡೀಸೆಲ್ ಬೆಲೆ ಆಗ್ಬೋದು, ಜನಕ್ಕೆ ಹೊರೆ ಕೇಂದ್ರ ಸರ್ಕಾರದಿಂದ ತುಂಬಾ ಆಗ್ತಿದೆ. ಈಗೇನು ನಮ್ಮ ರಾಜ್ಯ ಬಿಜೆಪಿ ಏನು ಸರ್ಕಾರ, ಇವರು ಬಿಜೆಪಿ ಅವರು ಇದ್ದಾರೆ, ಅವರು ಒಂದು ಜನ ಆಕ್ರೋಶ ಅಂತ ಒಂದು ಮಾಡಕ್ಕೆ ಹೊರಟಿದ್ದಾರೆ. ನಾವು ಅವ್ರಿಗೊಂದೇ ಹೇಳಕ್ ಬಯಸ್ತೀವಿ, ರಾಜ್ಯ ಬಿಜೆಪಿ ವತಿಯಿಂದ ಕೇಂದ್ರ ಬಿಜೆಪಿ ವಿರುದ್ಧ ಜನಾಕ್ರೋಶ ಅಂದ್ಬಿಟ್ಟು ಒಂದು ಪ್ರತಿಭಟನೆ ಅವ್ರು ಈಗ ಮಾಡಬೇಕಾಗುತ್ತೆ. ಯಾಕಂದ್ರೆ ನಾವು ಕಟ್ತಾ ಇರೋದು ಇಡೀ ದೇಶದಲ್ಲೇ ಎರಡನೇ ಟ್ಯಾಕ್ಸ್, ಎರಡನೇ ಜಾಸ್ತಿ ಕಟ್ತಾ ಇರೋದು, ಹೈಯೆಸ್ಟ್ ಟ್ಯಾಕ್ಸ್ ನಾವು ಪೇ ಮಾಡ್ತಾ ಇರೋದು. ಬಟ್ ನಮ್ಮ ರಾಜ್ಯಕ್ಕೆ ಕೊಡ್ತಾ ಇರೋದು ಎಷ್ಟು? ಅದ್ರ ಬಗ್ಗೆ ನೀವು ಬಿಜೆಪಿ ಅವರು ಕೇಳಬೇಕಾಗ್ತದೆ. ಇವತ್ತು ವಿಜಯೇಂದ್ರ ಅವರು ತಮ್ಮ ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ, ಯತ್ನಾಳ್ ಅವರು ಫೈರ್ ಬ್ರ್ಯಾಂಡ್ ಅಂತ ಅವ್ರ ಪಕ್ಷದಲ್ಲಿ ಏನಿದ್ರು, ಅವ್ರು ಯಾವಾಗ ಮನೆ ಬಿಟ್ಟು ಈಚೆ ಹೋದ್ರು ಒಂದು ಮನೆ 100 ಬಾಗ್ಲಾಗೋಗಿದೆ. 100 ಜನ ಲೀಡರ್ಸು, 100 ಜನ ನಾಯಕರಾಗ್ಬಿಟ್ಟಿದ್ದಾರೆ. ನಾನೇ ದೊಡ್ಡ ನಾಯಕ ಅಂತೇಳಿ ಬಿಂಬಿಸ್ಕೊಳ್ಳೋದಕ್ಕೆ ಈ ಒಂದು ಜನಾಕ್ರೋಶ ಯಾತ್ರೆ ಒಂದು ನೆಪ ಮಾತ್ರ. ನಾನು ಲೀಡ್ರು ಅಂತ ಕೇಂದ್ರ ಸರ್ಕಾರದವ್ರಿಗೆ ತೋರಿಸ್ಕೊಡೋದಕ್ಕೆ ಇವತ್ತು ವಿಜಯೇಂದ್ರ ಅಂಡ್ ಟೀಮ್ ಏನು ಇವತ್ತು ಜನಾಕ್ರೋಶ ಮಾಡ್ತಾ ಇದೆ. ಜನಾಕ್ರೋಶ ಜನರ ಬಗ್ಗೆ ಸಿಂಪತಿಗೋ ಇನ್ನೊಂದು ಕಾಳಜಿಗೋ ಅಲ್ಲ, ಅವರ ಒಂದು ಅಸ್ತಿತ್ವವನ್ನು ಉಳಿಸ್ಕೊಳ್ಳೋದಕ್ಕೆ ಇವತ್ತು ಮಾಡ್ತಾ ಇರೋದು. ದಯವಿಟ್ಟು ನೀವು ನಿಮ್ಮ ಪಕ್ಷನ ಫಸ್ಟ್ ಸಂಘಟನೆ ಮಾಡಿ ಕರೆಕ್ಟಾಗಿ ಕರ್ಕೊಂಡು ಹೋಗೋದಕ್ಕೆ ನೋಡಿ. ರಾಜ್ಯ ಕಾಂಗ್ರೆಸ್ ಸರ್ಕಾರಕ್ಕೆ ತೋರಿಸುವಂತ ನೈತಿಕತೆ ನಿಮ್ಗೆ ಇಲ್ಲೇ ಇಲ್ಲ. ಯಾಕಂದ್ರೆ ನಮ್ಮ ಕಾಂಗ್ರೆಸ್ ಸರ್ಕಾರ 5 ಗ್ಯಾರಂಟಿಗಳು ಕೊಟ್ಟು ಇವತ್ತವರೆಗೂ ನಿಮ್ಗೆ ದಿಗ್ಭ್ರಾಂತಿ ಆಗಿದೆ. ಇವರು ಯಾವ ಗ್ಯಾರಂಟಿ ನಿಲ್ಸಾಕ್ತಾರೆ, ಈ ಗ್ಯಾರಂಟಿ ನಿಲ್ಸಾಕ್ತಾರೆ, ಒಂದು 6 ತಿಂಗಳಿಗೆ ಇದು ನಿಲ್ಸಾಕ್ತಾರೆ ಅನ್ಕೊಂಡು ಪಾಪ ಭ್ರಮೆಯಲ್ಲಿದ್ರು. ಇವತ್ತು ಸಕ್ಸಸ್ಫುಲ್ ಆಗಿ ನಮ್ಮ ಕಾಂಗ್ರೆಸ್ ಪಾರ್ಟಿ ಜೋಡೆತ್ತುಗಳಾದಂಥ ನಮ್ಮ ಸಿದ್ದರಾಮಯ್ಯ ಸಾಹೇಬರು, DK ಸಾಹೇಬರು ಇವತ್ತು ತುಂಬಾ ಅಚ್ಚುಕಟ್ಟಾಗಿ ಕಾಂಗ್ರೆಸ್ ಸರ್ಕಾರನ ಒಂದು ಗ್ಯಾರಂಟಿ ಸ್ಕೀಮ್ಗಳನ್ನ ನಡ್ಸ್ಕೊಂಡು ಹೋಗ್ತಾ ಇರೋದಕ್ಕೆ ದಿಗ್ಭ್ರಾಂತಿಯಾಗಿ ತೋಚ್ದಿರ ಇವತ್ತು ಏನೇನೋ ಮಾಡಕ್ ಹೊರಟಿದ್ದಾರೆ. ಅದೆಲ್ಲ ಆಗಲ್ಲ ಸ್ವಾಮಿ. ಯುವ ಕಾಂಗ್ರೆಸ್ ಆಗ್ಬೋದು, ಸೀನಿಯರ್ ಕಾಂಗ್ರೆಸ್ ಆಗ್ಬೋದು, ಗಟ್ಟಿ ಗುಂಡಿಗೆಗಳು ಗಟ್ಟಿಯಾಗಿದ್ದೀವಿ. ನೀವ್ ಏನ್ ಮಾಡಿದ್ರು ನಾವು ಟಕ್ಕರ್ ಕೊಡ್ತೀವಿ. ನೀವ್ ಎಲ್ಲೇ ಪ್ರತಿಭಟನೆ ಮಾಡ್ಲಿ, ನಮ್ಮ ಯುವ ಕಾಂಗ್ರೆಸ್ ಸಿದ್ಧವಾಗಿ ಸ್ಟ್ರಾಂಗ್ ಆಗಿರ್ತದೆ. ನಿಮ್ಮ ಒಂದು ಪ್ರತಿಭಟನೆ ಟೊಳ್ಳು ಒಳ್ಳು ಅಂತ ನಾವು ಜಾತಿ ಜನಕ್ಕೆ ಸಾರಿ ಸಾರಿ ಎಲ್ಲ ತಾಲೂಕು ಜಿಲ್ಲೆಗೆ ಸೇರಿರುವಂತ ಎಲ್ಲ ತಾಲೂಕಾದ್ಯಂತ ಎಲ್ಲ block presidents, assembly president, district general secretaries ಎಲ್ಲರೂ ಬಂದು ಈ ಒಂದು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ದಾರೆ. ನಾವು ಅವ್ರಿಗೆ ಹೇಳೋದೊಂದೇ, ನೀವು ಹೊರೆ ಮೇಲೆ ಹೊರೆ ನಮ್ಮ ರಾಜ್ಯದ ಜನತೆ ಕೊಡ್ತಾ ಇದ್ದೀರಾ, ನೀವು ಹೇಳ್ದಂಗೆ ಏನೂ ನಡ್ಕೊಂಡಿಲ್ಲ. ನಮ್ಮ ಕಟ್ಟಿರೋಂಥ ಟ್ಯಾಕ್ಸ್ ಹಣನಾದ್ರೂ ನಮಗೆ ಪ್ರಾಪರ್ ಆಗಿ ಕೊಡಿ. ನಾವಿಲ್ಲಿರೋ ಸಂಸದರಿಗೆ, ಸ್ಥಳೀಯ ಸಂಸದರಿಗೆ ಒತ್ತಾಯ ಮಾಡ್ತೀವಿ, ದಯವಿಟ್ಟು ನೀವು ನಮ್ಮ ಚಿಕ್ಕಬಳ್ಳಾಪುರ ಜನತೆ ಪರವಾಗಿ ಅಲ್ಲಿ ನೀವು ಸಂಸತ್ನಲ್ಲಿ ಒಂದು ಟೇಬಲ್ ಗುದ್ದಿ ನಮ್ಮ ಟ್ಯಾಕ್ಸ್ ಹಣನ ನಮಗೆ ನೀಡಬೇಕು ಅಂತ ತಾವು ಪ್ರತಿಭಟನೆ ಮಾಡಬೇಕೇ ಹೊರತು ಕಾಂಗ್ರೆಸ್ ಸರ್ಕಾರ ಇರೋವರೆಗೂ ರಾಜ್ಯದ ಜನತೆ, ಹೆಣ್ಮಕ್ಳು ವಿಶೇಷವಾಗಿ ಸುಭದ್ರವಾಗಿರ್ತಾರೆ ಅಂತ ಹೇಳಕ್.
ಕಾಂಗ್ರೆಸ್ ವತಿಯಿಂದ ಕೇಂದ್ರ ಸರ್ಕಾರದ ಬೆಲೆ ಏರಿಕೆ ವಿರುದ್ಧ ಇವತ್ತು ಪ್ರತಿಭಟನೆಯನ್ನು ಹಮ್ಮಿಕೊಳ್ಳಲಾಗಿದೆ. ಇವತ್ತು ಕೇಂದ್ರದಲ್ಲಿ ಅಧಿಕಾರ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಪದೇ ಪದೇ ಗ್ಯಾಸ್ ಬೆಲೆ, ಪೆಟ್ರೋಲ್ ಡೀಸೆಲ್ ಬೆಲೆ, ದಿನನಿತ್ಯ ಉಪಯೋಗಿಸುವಂಥ ವಸ್ತುಗಳ ಬೆಲೆ, ವಿಶೇಷವಾಗಿ ರೈತರ ರಸಗೊಬ್ಬರದ ಬೆಲೆಯನ್ನು ಜಾಸ್ತಿ ಮಾಡಿ ಇವತ್ತು ಜನ ವಿರೋಧಿ ಆದಂಥ ಒಂದು ಕೇಂದ್ರದಲ್ಲಿ ಆಡಳಿತ ನಡೆಸ್ತಾ ಇರ್ತಕ್ಕಂಥ ಬಿಜೆಪಿ ಸರ್ಕಾರ ಇವತ್ತು ನಮ್ಮ ರಾಜ್ಯದ ಬಿಜೆಪಿ ಅಧ್ಯಕ್ಷರು ಕಾಂಗ್ರೆಸ್ ವಿರುದ್ಧ ಜನಾಕ್ರೋಶ ಅಂತ ಹೋಗ್ತಾ ಇದ್ದಾರೆ. ವಿಜಯೇಂದ್ರ ಅವರೇ, ನೀವು ರಾಷ್ಟ್ರದಲ್ಲಿರ್ತಕ್ಕಂಥ ಬಿಜೆಪಿಯನ್ನು ಮೆಪ್ಪಿಸಬೇಕು, ನಾನು ದೊಡ್ಡ ದೊಡ್ಡ ಲೀಡರ್ ಆಗ್ತಾ ಇದ್ದೀನಿ ಅಂತ ತೋರಿಸ್ಕೋಬೇಕು ಅಂತೇಳಿ ಜನರ ವಿರುದ್ಧವಾಗಿ ನೀವು ಹೋಗ್ತಾ ಇದ್ದೀರಿ. ಇವತ್ತು ಜನಾಕ್ರೋಶ ಯಾತ್ರೆ ಮಾಡಬೇಕಾಗಿರೋದು ನೀವು ಬಿಜೆಪಿ ವಿರುದ್ಧ. ಯಾಕೆಂದ್ರೆ ಇವತ್ತು ಕೇಂದ್ರದಿಂದ ಇವತ್ತು ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಹಣ ಸಮರ್ಪಕವಾಗಿ ಬರ್ತಾ ಇಲ್ಲ. ಅದನ್ನು ತರಿಸೋದ್ರ ವಿರುದ್ಧ ನೀವು ಹೋರಾಟ ಮಾಡಿ. ರೈತರಿಗೆ ಬೆಲೆ ಏರಿಕೆ ಆಗಿರ್ತಕ್ಕಂಥ ರಸಗೊಬ್ಬರದ ಬೆಲೆ ಇಳಿಸೋದ್ರಲ್ಲಿ ನೀವು ಹೋರಾಟ ಮಾಡಿ. ಇವತ್ತು ಏನು ಹೆಣ್ಮಕ್ಳಿಗೆ ಗ್ಯಾಸ್ ಸಿಲಿಂಡರ್ ಬೆಲೆ ಏನು ಜಾಸ್ತಿ ಮಾಡಿದ್ರಿ, ಅದನ್ನೇ ಇಳಿಸೋದ್ರ ಬಗ್ಗೆ ನೀವು ಹೋರಾಟ ಮಾಡಿ ಬಿಜೆಪಿ ವಿರುದ್ಧ. ಅದನ್ನು ಬಿಟ್ಟು ನೀವು ಏನೋ ನೀವು ನಾನು ದೊಡ್ಡ ಲೀಡರ್ ಆಗಿದ್ದೀನಿ ಅಂತ ತೋರಿಸ್ಕೊಳ್ಳೋದಕ್ಕೆ ನೀವು ಇವತ್ತು ಈ ಥರ ಹೋಗ್ತಾ ಇರೋದು ಅಷ್ಟು ಸಮಂಜಸ ಅಲ್ಲ. ಇದು ಈ ರಾಜ್ಯದ ಜನ ಒಪ್ಪೋದಿಲ್ಲ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಏನು 2023ರಲ್ಲಿ ಚುನಾವಣೆಗೆ ಮೊದಲು ನಮ್ಮ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಪಕ್ಷ ಇವತ್ತು ಏನು ಮಾತು ಕೊಟ್ಟಿತ್ತೋ ಅದರಂತೆ ಇವತ್ತು ನಡ್ಕೊಂಡು 5 ಪಂಚ ಗ್ಯಾರಂಟಿಗಳನ್ನ ಸಿದ್ದರಾಮಯ್ಯ ಮತ್ತು DK Shivakumar ಅವರ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಇವತ್ತು ಸಮರ್ಪಕವಾಗಿ ಎಲ್ಲ ವರ್ಗದ ಜನರಿಗೆ ಕೊಡ್ತಾ ಇದೆ. ಇವರು ಬಡವರ ಬದುಕನ್ನು ಕಟ್ಕೋಬೇಕು, ಅವರು ನೆಮ್ಮದಿಯಾಗಿ ಜೀವನ ಮಾಡಬೇಕು, ಅವ್ರು ಮೂರೊತ್ತು ಊಟ ಮಾಡಬೇಕು ಅಂತೇಳಿ ಇವತ್ತು ಅನ್ನಭಾಗ್ಯ ಯೋಜನೆಯಿಂದ ಪ್ರತಿಯೊಬ್ಬರಿಗೂ ತಲಾ 10 ಕೆಜಿ ಅಕ್ಕಿ ಕೊಡುವಂಥ ಕೆಲಸ ಆಗಿದೆ. ನೀವು ಅದರಲ್ಲೂ ರಾಜಕಾರಣ ಮಾಡೋಕ್ಕೆ ಹೋದರೆ ಅಕ್ಕಿ ಕೊಡದೆ, ಆದರೆ ಈಗ ಮೊನ್ನೆ ಫೆಬ್ರವರಿಯಿಂದ 10 ಕೆಜಿ ಅಕ್ಕಿಯನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ನಮ್ಮ ಸರ್ಕಾರ ಮಾಡ್ತಾ ಇದೆ. ಜೊತೆಯಲ್ಲಿ ಪ್ರತಿ ಹೆಣ್ಣು ಮಕ್ಕಳಿಗೂ ಮನೆಯಲ್ಲಿರ್ತಕ್ಕಂಥ ಯಜಮಾನಿಗೆ 2,000 ರೂಪಾಯಿ ಗೃಹಲಕ್ಷ್ಮಿಯನ್ನು ಇವತ್ತು ಕೊಟ್ಟು ಇವತ್ತು ಬಡವರ ಒಂದು ಬದುಕು ಕಟ್ಕೊಳ್ಳೋದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ನೆರವಾಗಿದೆ. ಅಂಥದ್ದನ್ನು ನೋಡಿ ನೀವು ಸಹಿಸದೆ ಇವತ್ತು ಜನಾಕ್ರೋಶ ಯಾತ್ರೆಗೆ ಹೋಗಿದ್ದೀರಿ. ಇದನ್ನು ಬಿಟ್ಟು ನೀವು ಕೇಂದ್ರದ ವಿರುದ್ಧ ಹೋರಾಟ ಮಾಡಿ, ನಮ್ಮ ರಾಜ್ಯಕ್ಕೆ ಬರಬೇಕಾಗಿರ್ತಕ್ಕಂಥ ತೆರಿಗೆ ಪಾಲನ್ನು ಕೊಡಿಸೋದ್ರ ವಿರುದ್ಧ ಹೋರಾಟ ಮಾಡಿ, ಆವಾಗ ಜನ ನಿಮ್ಮನ್ನು ಮೆಚ್ತಾರೆ. ಅದನ್ನು ಬಿಟ್ಟು ಸುಲಭ ರಾಜಕಾರಣಕ್ಕೆ ಹೋದರೆ ಮುಂದೇನು ಸಹ ಜನ ನಿಮಗೆ ಬುದ್ಧಿ ಕಲಿಸ್ತಾರೆ ಅಂತ ತಮ್ಮ ಮುಖಾಂತರ ನಾನು ಹೇಳಲಿಕ್ಕೆ ಬಯಸ್ತೇನೆ.